ಕುಳಿತು ಊಟ ಮಾಡಬಹುದಾದ ಡೈನಿಂಗ್ ಹಾಲ್, ಅತ್ಯಂತ ಅನುಭವಿ ನುರಿತ ಶಿಕ್ಷಕರ ವೃಂದ, ಹೀಗೆ ಎಲ್ಲ ಮೂಲಭೂತ ವ್ಯವಸ್ಥೆಗಳಿಂದ ವಿದ್ಯಾರ್ಥಿಗಳ ಸೇವೆಗೆ ಸಕಲ ರೀತಿಯಿಂದಲೂ ಕಾಲೇಜು ಸಜ್ಜುಗೊಂಡಿದೆ. ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗಗಳಲ್ಲಿ ಸ್ಪರ್ಧಾತ್ಮಕ ಕೋರ್ಸ್ಗಳಾದ ಸಿಇಟಿ, ನೀಟ್, ಜೆಇಇ, ನಾಟಾ ಮತ್ತು ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ ಅನುಭವಿ ಉಪನ್ಯಾಸಕರಿಂದ ಬೋಧನಾ ಕಾರ್ಯ ನಡೆಯುತ್ತಿದ್ದು, ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವತ್ತ ಸಂಸ್ಥೆಯು ದಾಪುಗಾಲ ನೀಡುತ್ತಿದ್ದು, ಇಂದು ಜಿಲ್ಲೆ ಮಾತ್ರವಲ್ಲದೆ ಹೊರ ಜಿಲ್ಲೆಗಳಿಂದಲೂ ಅಪಾರವಾದ ಕೀರ್ತಿ ಮತ್ತು ಸಾಧನೆಗೆ ಸಂಸ್ಥೆ ಹೆಸರುವಾಸಿಯಾಗಿದೆ. ಆಸಕ್ತರು ವಿವರಗಳಿಗಾಗಿ ಇಂದೇ ಸಂಪರ್ಕಿಸಿ ಮಾಹಿತಿ ಪಡೆಯಬಹುದಾಗಿದೆ.
Contact six three six zero five three nine seven three six.
ಸಚಿವ ಜಮೀರ್ ಅಹಮದ್ ಪುತ್ರ ಜೈದ್ ಖಾನ್ ನಟನೆಯ ಕಲ್ಟ್ ಚಿತ್ರ ರಾಜ್ಯಾದ್ಯಂತ ಎಲ್ಲಾ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದ್ದು, coffeenadu ಚಿಕ್ಕಮಗಳೂರಿನಲ್ಲಿ ಶ್ರೀಲೇಖಾ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿದ್ದು, ಈ ಚಿತ್ರ ನೂರು ದಿನ ಯಶಸ್ವಿಯಾಗಿ ಪ್ರದರ್ಶನಗೊಳ್ಳಲಿ ಎಂದು ಎಎಸ್ ಫುಡ್ಸ್ ಮಾಲೀಕರಾದ ಸಲ್ಮಾನ್ ಸೇಠ್ ಹಾಗೂ ಅವರ ತಂಡ ಚಿತ್ರಮಂದಿರದ ಮುಂಭಾಗ ಕೇಕ್ ಕತ್ತರಿಸಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿ ಶುಭ ಕೋರಿದರು. ಕಾಂಗ್ರೆಸ್ ಮುಖಂಡರಾದ ಶಹಾಬುದ್ದೀನ್ ಅವರು ಮಾತನಾಡಿ, ಜೈದ್ ಖಾನ್ ನಟನೆಯ ಕಲ್ಟ್ ಚಿತ್ರ ರಾಜ್ಯಾದ್ಯಂತ ಎಲ್ಲಾ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದೆ. ಚಿಕ್ಕಮಗಳೂರಿನಲ್ಲಿ ಶ್ರೀಲೇಖಾ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿದ್ದು, ಸಲ್ಮಾನ್ ಸೇಠ್ ಅವರು ಒಂದು ಸಾವಿರ ಟಿಕೆಟ್ಗಳನ್ನು ಉಚಿತವಾಗಿ ನೀಡುತ್ತಿದ್ದು, ಅಭಿಮಾನಿಗಳು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಇವತ್ತು ಅವರ ಕಲ್ಟ್ ಸಿನಿಮಾವು ಸಿನಿಮಾವು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತ್ ಮೂರನೇ ಇವತ್ತು ಶುಕ್ರವಾರ, ಶುಭ ಶುಕ್ರವಾರಂದು ಬಿಡುಗಡೆ ಆಗ್ತಾ ಇದೆ. ಈ ಸು- ಶುಭ ಸಂದರ್ಭದಲ್ಲಿ ಇವತ್ತು ನಾವು ಚಿಕ್ಕಮಗಳೂರಿನ ಅಭಿಮಾನಿ ವರ್ಗ ಇವತ್ತು ಸಲ್ಮಾನ್ ಸೇಠ್ ಮತ್ತು ರಿಜ್ವಾನ್, ಆ ನಮ್ಮ ಇಮ್ರಾನ್ ಪಿಂಟೂರವರು ಮತ್ತು ಕಾದಾ ಸಂತೋಷ್ ರವರ ನೇತೃತ್ವದಲ್ಲಿ ನಾವು ಸಲ್ಮಾನ್ ಸೇಠ್ ರವರು ಇವತ್ತು ಅವರ ಅಭಿಮಾನಿ ವರ್ಗಕ್ಕೆ ಮತ್ತು ಎಲ್ಲ ಚಿಕ್ಕಮಗಳೂರಿನ ಜನತೆಗೆ ಇವತ್ತು ಅವ್ರದೇ ಆದಂತಹ ಕೊಡುಗೆಯನ್ನು ಕೊಟ್ಟು ಇವತ್ತು ಸಿನಿಮಾ ವೀಕ್ಷಿಸಲು ಸಲ್ಮಾನ್ ಸೇಠ್, ಇಮ್ರಾನ್ ಪಿಂಟು, ರಿಜ್ವಾನ್, ಸಂತೋಷ್ ರವರು ಎಲ್ಲರಿಗೂ ಫ್ರೀ ಟಿಕೆಟಿನ ಒಂದು ಅವಕಾಶ, ಸಾವಿರ ಟಿಕೆಟ್ಗಳನ್ನು ಅವರು ಸಲ್ಮಾನ್ ಸೇಠ್ ಅವರ ನೇತೃತ್ವದಲ್ಲಿ ಇವತ್ತು ಚಿಕ್ಕಮಗಳೂರಿನಲ್ಲಿ ಅಭಿಮಾನಿಗಳು ಅವರ ಸಿನಿಮಾ ವೀಕ್ಷಿಸಲು ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಎಎಸ್ ಫ್ರೂಟ್ಸ್ ಮಾಲೀಕರಾದ ಸಲ್ಮಾನ್ ಸೇಠ್ ಅವರು ಮಾತನಾಡಿ, ಈ ಚಿತ್ರದಲ್ಲಿ ಜೈದ್ ಖಾನ್ ಅವರು ಉತ್ತಮವಾಗಿ ಅಭಿನಯಿಸಿದ್ದು, ಚಿತ್ರ ತುಂಬಾ ಚೆನ್ನಾಗಿದೆ. ಅಭಿಮಾನಿಗಳು ತಪ್ಪದೆ ಚಿತ್ರಮಂದಿರಕ್ಕೆ ಬಂದು ವೀಕ್ಷಿಸಿ ಎಂದರು.
ನಮಸ್ತೆ chikkamagaluru.
ಇವತ್ತು ನಮ್ಮ ಫ್ರೆಂಡ್ ಜೈದ್ ಖಾನ್ ಸಾಬ್ ಅವ್ರದ್ದು ಮೂವಿ ರಿಲೀಸು. ನಾವು ಅವ್ರ ತಂದೆದು ತುಂಬ ದೊಡ್ಡ ಫ್ಯಾನ್ ಆಗಿದ್ವಿ. B S B Z Zameer Ahmed ಅವರು. ಅವರು ಫಸ್ಟ್ ಮೂವಿ ಬನಾರಸ್ ಬಂತು, ಅದು ಟಾಪ್ ಆಯಿತು. ಈಗ ಕಲ್ಟ್ ಮೂವಿ ಬಂದಿದೆ. ಅದು ನಮ್ಮಿಂದ, ನಮ್ಮ ಟೀಮಿಂದ ನಾವು ಒಂದು ಸೇ ಚಿಕ್ಕಮಂಗ್ಳೂರಿನಲ್ಲಿ ಒಂದು ಇದು ಮಾಡ್ಕೊಂಡಿದ್ದೀವಿ. ಫ್ರೆಂಡ್ಸ್ ಸರ್ಕಲ್ ಬಾಂಡಿಂಗ್ ಮಾಡಿದ್ದೀವಿ. ಬಿ ಜೆಡ್ ಜಮೀರ ಒಂದು ಫ್ಯಾನ್ ಟೀಮ್ ರೆಡಿ ಮಾಡಿದ್ದೀವಿ. ಆ ಟೀಮಿಂದ, ನಮ್ಮ ಟೀಮಿಂದ ಮತ್ತು ನಮ್ಮದು ಪ್ರಯುಕ್ತ ಫ್ರೆಂಡ್ಸಿಂದ, ಹತ್ತು ಜನ ಫ್ರೆಂಡ್ಸ್ ಇದ್ದೀವಿ ನಾವು. ಅದೆಲ್ಲ ಸೇರ್ಕೊಂಡು ಈ ಟಿಕೆಟನ್ನು ನಾವು ಈ ಫಸ್ಟು ಪಿಕ್ಚರನ್ನು ಇವತ್ತು, ನಾಳೆ, ಬು- ಬುಧವಾರ, ಸಂಡೇ ತನಕನೂ ಸಾವಿರ ಟಿಕೆಟ್ ಮಾಡ್ಕೊಂಡಿದ್ದೀವಿ. ಯಾರು ಬಂದು ಸಾವಿರ ಟಿಕೆಟ್ ತನಕ ಫ್ರೀ ಇರ್ತದೆ. ಬನ್ನಿ, ಈ ಪಿಕ್ಚರ್ ನೋಡಿ. ನಮ್ಮ ಸ್ಟೈಲಿಶ್ ಸ್ಟಾರಿಗೆ ಒಂದು ಸ್ಟೈಲಿಶ್, ಈಗ ಕರ್ನಾಟಕದಲ್ಲಿ ಫಸ್ಟ್ನೇ ಖಾನ್ ಜೈದ್ ಖಾನ್. ಈಗ ಮಾರ್ಕೆಟಲ್ಲಿ ಹಿಂದಿ ಇದರಲ್ಲಿ ಶಾರುಖ್ ಖಾನ್, ಸಲ್ಮಾನ್ ಖಾನ್, ಆ, ಸೈಫ್ ಅಲಿ ಖಾನ್, ಅಮೀರ್ ಖಾನ್, ನಾಲ್ಕು ಖಾನ್ ಇದ್ದಾವೆ. ಕರ್ನಾಟಕದಲ್ಲಿ ಇದು ಫಸ್ಟ್ ಖಾನ್ ಜೈದ್ ಖಾನ್. ಇದು ಯಾವ ಥರ ನಾಲ್ಕು ಖಾನ್ ಇದೆಯೋ, ಈ ಸತಿ ಐದು ಖಾನ್ ಆಗಿದೆ. ಒಂದು ಮುಷ್ಟಿ ಆಗಿದೆ ಕರ್ ಇಂಡಿಯಾಕ್ಕೆ. ಈ ಥರನೇ ಬೆಳೀಲಿ ನಮ್ದು ಜೈದ್ ಖಾನ್ ರವರು. ಟಾಪ್ ಸ್ಟೈಲಿಶ್ ಸ್ಟಾರ್ ಈ ಥರನೇ ಆಗಲಿ, ಈ ಥರನೇ ಹೆಸರು ಮಾಡಲಿ. ಮತ್ತು ನಾವು ಯಾವತ್ತೂ ಅವ್ರು ಯಾವ ಯಾವಂಥ ಪಿಕ್ಚರೇ ಆಗಲಿ, ಎಂತಾದರೂ ಆಗಲಿ, ನಾವು ಅವ್ರ ಜೊತೆ ಇದ್ದೀವಿ.
ನಮಸ್ಕಾರ. ಇವತ್ತು ನಾವು stylish star cult film Zaid Khan ಅವ್ರದ ಕಲ್ಟ್ ಫಿಲ್ಮಿಗೆ ಬಂದಿದ್ದೀವಿ. ನಮ್ಮ ಸಲ್ಮಾನ್ ಸೇಟು, ರಿಜ್ವಾನ್ ಅಣ್ಣ ಮತ್ತು ಕಾದಾ ಪಿಂಟು ಮತ್ತು ನಮ್ಮ ಜಹೀರ್ ಅವರು, ಇವರೆಲ್ಲ ಸೇರಿ ಈ ಫಿಲ್ಮಿಗೆ ಕಡಿಮೆ ಅಂದರೂ ಮೂರು ದಿವಸಕ್ಕೆ ನಾಲ್ಕು ಸಾವಿರ ಟಿಕೆಟ್ ತೊಗೊಂಡಿದ್ದಾರೆ. ಎಲ್ಲರಿಗೂ ಫ್ರೀ ಮಾಡಿದ್ದಾರೆ. ನಾವೆಲ್ಲ ದೊಡ್ಡ ಫ್ಯಾನು ಜೈದ್ ಖಾನಿಂದು. ನಾವು ಜಮೀರ್ ಅಹಮದ್ದಿಂದು ಮೊದಲು ಫ್ಯಾನು, ಆಮೇಲೆ ಜೈದ್ ಖಾನಿಂದು. ಅವ್ರು ಈ ಫಿಲ್ಮು ಚೆನ್ನಾಗಿ ನಡೀಲಿ ಮತ್ತು ಇದು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಚೆನ್ನಾಗಿ ಬೆಳೀಲಿ ಅಂತ ನಮ್ಮದೊಂದು.
ನಾನು ಫಸ್ಟ್ ಶೋನೇ ಮೂವಿ ನೋಡಿದೆ. ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಫೈಟ್ ಆಗಲಿ ಎಲ್ಲದು ಚೆನ್ನಾಗಿ ಮಾಡಿದ್ದಾರೆ. ಇವ್ರು ಏನಂತ ಹೇಳಿದ್ರೆ, ಇವರು ತಂದೆ ಹೆಸರು ತಗೊಂಡು ಬೆಳೀತಾ ಇಲ್ಲ, ತನ್ನದೇ ಒಂದು ಛಾಪನ್ನು ನೋಡಿಸಿ ನಡೀತಾ ಇದ್ದಾರೆ. ಕರ್ನಾಟಕದಲ್ಲಿ ಯಾವ ಸಿನಿಮಾನು ಇವ್ರು ಮಾಡಲಿ, ನಾವು ಇವ್ರಿಗೆ ಯಾವತ್ತೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಫಿಲಿಮ್ ನೋಡಿದ್ರೆ ತುಂಬ ಚೆನ್ನಾಗಿದೆ ಹಾಗೂ ಇನ್ನೂ ಒಂಚೂರು ಬರಲಿ ಫಿಲಿಮ್ ಅಂತ ನಾವು ಇಷ್ಟಪಡ್ತಿದ್ದೀವಿ. ಆಮೇಲೆ ಜೈದ್ ಖಾನ್ ಅವ್ರದ್ದು ನಾವು ಅಭಿಮಾನಿಗಳು. ಸಲ್ಮಾನ್ ಸೆ ಚಿಕ್ಕಮಗಳೂರು ಅವ್ರದ್ದು ನಾವು ಅಭಿಮಾನಿಗಳು.
ಈ ಸಂದರ್ಭದಲ್ಲಿ ಇಮ್ರಾನ್ ಪಿಂಟು, ರಿಜ್ವಾನ್, ಕಾದಾ ಸಂತೋಷ್ ಮುಂತಾದವರು ಪಾಲ್ಗೊಂಡಿದ್ದರು.
ಕರ್ನಾಟಕ ರಾಜ್ಯ ಲೆಗ್ಬಾಲ್ ಜೆರ್ಸಿ ಅನಾವರಣ ಕಾರ್ಯಕ್ರಮವನ್ನು ಬೀರೂರಿನ ದೇವನಹಳ್ಳಿಯಲ್ಲಿರುವ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಆಯೋಜಿಸಲಾಗಿತ್ತು.
Hip hip.
ಜನವರಿ ಇಪ್ಪತ್ತೆಂಟರಿಂದ ಜನವರಿ ಮೂವತ್ತರವರೆಗೆ ಮಹಾರಾಷ್ಟ್ರದ ನಾಸಿಕ್ನಲ್ಲಿ ನಡೆಯಲಿರುವ ನಾಲ್ಕನೇ ರಾಷ್ಟ್ರೀಯ ಲೆಗ್ಬಾಲ್ ಚಾಂಪಿಯನ್ಶಿಪ್ಗೆ chikkamagaluru ಜಿಲ್ಲೆಯ ಶ್ರೀ ಗುರು ಕ್ರಿಸ್ತ ಶರಣ ಶಾಲೆಯ ಹನ್ನೆರಡು ವರ್ಷ ಒಳಗಿರುವ ಎರಡು ತಂಡವು ರಾಷ್ಟ್ರಮಟ್ಟದಲ್ಲಿ ಭಾಗವಹಿಸಲಿದ್ದಾರೆ. ಕಳೆದ ತಿಂಗಳು ನಡೆದ ಆಯ್ಕೆ ಪ್ರಕ್ರಿಯೆಯಲ್ಲಿ ಹದಿನೆಂಟು ಜನರು ಆಯ್ಕೆಯಾಗಿದ್ದು, ಆಯ್ಕೆಯಾದ ಮಕ್ಕಳಿಗೆ ಶುಭ ಹಾರೈಸಿದರು.
ನಮಸ್ತೆ, ಆ, ನಾನು ಗುರು, ಕರ್ನಾಟಕ ಲೆಗ್ ಕ್ರಿಕೆಟ್ ಅಸೋಸಿಯೇಷನ್ನ ಜನರಲ್ ಸೆಕ್ರೆಟರಿ ಹಾಗೂ ಸೌತ್ ಇಂಡಿಯಾ ಜನರಲ್ ಸೆಕ್ರೆಟರಿ ಕೂಡ. ಈ ದಿನ ನಮ್ಮ ಮಕ್ಕಳು, ಕ್ರಿಸ್ತಶರಣ ಶಾಲೆ ಮಕ್ಕಳು, ನ್ಯಾಷನಲ್ ಲೆವೆಲ್ನಲ್ಲಿರುವಂಥ ನಾಸಿಕ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ವಿಶೇಷ ಅಂದರೆ ಇದು ಚೊಚ್ಚಲ ಒಂದು ತಂಡವಾಗಿದೆ. ಜೂನಿಯರ್ಸ್ ಮತ್ತು ಸಬ್ ಜೂನಿಯರ್ಸ್ನ ಅಂದರೆ ಹದಿನಾಲ್ಕು ವರ್ಷದ ಒಳಗಿನವರು ಮತ್ತು ಹದಿನೇಳು ವರ್ಷದ ಒಳಗಿನ ಮಕ್ಕಳುಗಳಿಗೆ ಒಂದು ರಾಷ್ಟ್ರ ಮಟ್ಟದ ಒಂದು ಏನು ಆಯ್ಕೆ ಪ್ರಕ್ರಿಯೆ ನಡೀತಾ ಇತ್ತು. ಆ ಆಯ್ಕೆ ಪ್ರಕ್ರಿಯೆಯಲ್ಲಿ ನಮ್ಮ ಹದಿನೆಂಟು ಜನ ಮಕ್ಕಳು ಆ, ನಮ್ಮ ಕರ್ನಾಟಕ ತಂಡವನ್ನು ಪ್ರತಿನಿಧಿಸ್ತಾ ಇರೋದು ಶಾಲೆಗೆ ಮತ್ತು ರಾಜ್ಯಕ್ಕೆ ಒಂದು ವಿಶೇಷವಾದ ಆ, ಆ, ಖುಷಿಯ ವಿಷಯವಾಗಿದೆ. ಈ ಮಕ್ಕಳು ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯ ರಾ- ರಾಷ್ಟ್ರವನ್ನು ಪ್ರತಿನಿಧಿಸದಲ್ಲದೆ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮುಂದೆ ಬಂದು ರಾಷ್ಟ್ರವನ್ನು ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ರಾಷ್ಟ್ರೀಯ ಕೀರ್ತಿ ಕೀರ್ತಿ ಪತಾಕೆಯನ್ನು ಆರಿಸ್ಬೇಕಂತ ಆರಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಈ ಮಕ್ಕಳಿಗೆ ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಅದೇ ರೀತಿ ನಮ್ಮ ಮಕ್ಕಳನ್ನು ಕಲಿಸಲಿಕ್ಕೆ ಸಹಾಯ ಮಾಡಿದಂಥ ಶಾಲಾ ಆಡಳಿತ ಮಂಡಳಿ ಹಾಗೂ ಶಾ ಪೋಷಕರಿಗೂ ಕೂಡ ಹೃತ್ಪೂರ್ವಕ ವಂದನೆ ತಿಳಿಸ್ತಿದ್ದೇನೆ. ನಮಸ್ತೆ, thank you.
ಈ ಸಂದರ್ಭದಲ್ಲಿ ರಾಜ್ಯ ಲೆಗ್ ಬಾಲ್ ಅಸೋಸಿಯೇಷನ್ ಹಾಗೂ ದಕ್ಷಿಣ ಭಾರತ ಲೆಗ್ ಬಾಲ್ ಅಸೋಸಿಯೇಷನ್ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಷ್ಟ್ರೀಯ ತರಬೇತುದಾರ ಗುರುಮೂರ್ತಿ, ಶ್ರೀ ಗುರು ಕ್ರಿಸ್ತ ಶರಣ ಶಾಲೆಯ ಮುಖ್ಯ ಆಡಳಿತಾಧಿಕಾರಿ ಸಿಸ್ಟರ್ ತಾರಾ, ಟ್ರಸ್ಟಿ ಸಿಸ್ಟರ್ ಭಾರತಿ ಅವರು ಮುಂತಾದವರು ಭಾಗವಹಿಸಿದ್ದರು.
ಇವತ್ತು ನಮ್ಮೆಲ್ಲರಿಗೂ ತುಂಬ ಹೆಮ್ಮೆಯ ವಿಚಾರ ಏನು ಅಂತ ಹೇಳಿದರೆ, ನಮ್ಮ ಶಾಲೆಯ ಹದಿನೆಂಟು ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ ಲೆಗ್ ಕ್ರಿಕೆಟ್ ಈ ಆ, ಒಂದು ಪಂದ್ಯಾಟದಲ್ಲಿ ಆ, ರಾಷ್ಟ್ರಕ್ಕೆ ನಮ್ಮ ಹೆಮ್ಮೆಯ ಕರ್ನಾಟಕ ವತಿಯಿಂದ ಭಾಗ ಸ್ಪರ್ಧಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಇದು ನಿಜಕ್ಕೂ ನಮ್ಮ ಶಾಲೆಗೆ ತುಂಬ ಕೀರ್ತಿ ತರುವಂತಹ ಒಂದು ವಿಷಯ. ನಮ್ಮೆಲ್ಲರಿಗೂ, ವಿಶೇಷವಾಗಿ ಈ ಮಕ್ಕಳಿಗೆ ಮತ್ತು ಇವರ ಪೋಷಕರಿಗೆ ತುಂಬ ಹೆಮ್ಮೆಯ ವಿಚಾರ. ನಮ್ಮ ಮಕ್ಕಳು ಇವತ್ತು ಒಂದು ರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತಾರೆ. ಮುಂದೆ ಇವರು ಇಂಟರ್ನ್ಯಾಷನಲ್, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಬೇಕು ಅಂತ ನಮ್ಮ ಕನಸು ಕೂಡ ಇದೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ಶ್ರೀ ಗುರು ಸರ್ ಅವರು ನಮ್ಮ ಮಕ್ಕಳಿಗೆ ತರಬೇತಿ ಕೊಟ್ಟಿದ್ದಾರೆ. ಅವರಿಗೆ ನಾವು ಹೃತ್ಪೂರ್ವಕ ವಂದನೆ ಸಲ್ಲಿಸ್ತಿದ್ದೀವಿ. ಅಂತೆಯೇ ಈ ಮಕ್ಕಳನ್ನು ನಾಸಿಕ್ಗೆ ಕಳಿಸಲು ಪೋಷಕರು ತುಂಬು ಹೃದಯದಿಂದ ಆಶೀರ್ವದಿಸಿದ್ದಾರೆ. ಅವರಿಗೂ ನಮ್ಮ ವಂದನೆ ಸಲ್ಲಿಸ್ತಿದ್ದೀವಿ. ಮತ್ತು ನಮ್ಮ ಶಾಲೆಗೆ ಇದು ಕೀರ್ತಿಯ ಒಂದು ವಿಷ ವಿಷಯ. ನಮ್ಮ ಮಕ್ಕಳು ನಮ್ಮ ರಾಜ್ಯವನ್ನು ಇಡೀ ರಾಷ್ಟ್ರ ಮಟ್ಟದಲ್ಲಿ ಬೆಳಗಿಸಲಿ, ಅವರು ಒಂದು ಒಳ್ಳೆಯ ಬಹುಮಾನ ತಂದು ಬರಲಿ ಅಂತ ಆಶೀರ್ವದಿಸುತ್ತಿದ್ದೇನೆ. ಧನ್ಯವಾದಗಳು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ತೋಟಗಾರಿಕೆ ಇಲಾಖೆ chikkamagaluru, ಉದ್ಯಾನ ಕಲಾ ಸಂಘ, ಕೆಪೆಕ್ ಹಾಗೂ ಇತರೆ ಇಲಾಖೆಗಳ ಸಹಯೋಗದೊಂದಿಗೆ chikkamagaluru ಜಿಲ್ಲಾ ಆಟದ ಮೈದಾನದಲ್ಲಿ ಗಣರಾಜ್ಯೋತ್ಸವದ ಅಂಗವಾಗಿ ಜನವರಿ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಚೈತ್ರೋತ್ಸವ ಫಲಪುಷ್ಪ ಪ್ರದರ್ಶನವನ್ನ ಏರ್ಪಡಿಸಿದ್ದು, ಸಕಲ ಸಿದ್ಧತೆಗಳು ಭರದಿಂದ ಸಾಗುತ್ತಿದೆ.
ಫಲಪುಷ್ಪ ಪ್ರದರ್ಶನವನ್ನು ಜನವರಿ ಇಪ್ಪತ್ತಾರರಂದು ಬೆಳಗ್ಗೆ ಹತ್ತು ಗಂಟೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಉದ್ಘಾಟಿಸಲಿದ್ದಾರೆ. ಫಲಪುಷ್ಪ ಪ್ರದರ್ಶನದಲ್ಲಿ ಮುಖ್ಯ ಆಕರ್ಷಣೆಯಾಗಿ ಭದ್ರಾ ಬಾಲ್ಯ, ನಾದಲೋಕ, ನೂತನ ಪುಷ್ಪ ಕಲಾಕೃತಿಗಳ ಪ್ರದರ್ಶನ, ಹೂವುಗಳಿಂದ ಅಲಂಕರಿಸಿದ ಐಸಿಸಿ ಮಹಿಳಾ ವಿಶ್ವಕಪ್ ಕ್ರಿಕೆಟ್ ತಂಡದ ಕಲಾಕೃತಿ ನಿರ್ಮಾಣ ಆಯೋಜಿಸಲಾಗಿದೆ. ಒಟ್ಟಾರೆ ಜನವರಿ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಮೂರು ದಿನಗಳ ಕಾಲ ನಡೆಯಲಿರುವ ಫಲಪುಷ್ಪ ಪ್ರದರ್ಶನಕ್ಕೆ ಸಕಲ ಸಿದ್ಧತೆಗಳು ಸಮರೋಪಾದಿಯಲ್ಲಿ ಸಿದ್ಧಗೊಳ್ಳುತ್ತಿವೆ. ಅಂತಾರಾಷ್ಟ್ರೀಯ ಲಿಂಗಾಯತ ಯುವ ವೇದಿಕೆ ವತಿಯಿಂದ ಐಎಲ್ವೈಎಫ್ ವೀರಶೈವ ಲಿಂಗಾಯತ ಗ್ಲೋಬಲ್ ಬಿಸಿನೆಸ್ ಕಾನ್ಕ್ಲೇವ್ ಎರಡ್ ಸಾವಿರದ ಇಪ್ಪತ್ತಾರನ್ನು ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ವೈಟ್ ಪೆಟಲ್ ಪ್ಯಾಲೇಸ್ ಗ್ರೌಂಡ್ ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದೆ ಎಂದು ಐಎಲ್ವೈಎಫ್ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಪುನೀತ್ ತಿಳಿಸಿದರು.
ಈ ಹಿಂದೆ ಮೂರು ವರ್ಷ ಮೂರು ಆವೃತ್ತಿಗಳನ್ನ ನಾವು ನಡೆಸಿರೋದ್ರಿಂದ ಈ ವರ್ಷ ಭಾರಿ ಭಾಗವಹಿಸುವಿಕೆ ನಿರೀಕ್ಷಿಸಲಾಗಿದೆ. ಸುಮಾರು ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಆ, ಜನರನ್ನ ನಿರೀಕ್ಷೆ ಮಾಡ್ತಿದ್ದೀವಿ. ಈ ಕಾನ್ಕ್ಲೇವ್ ಸ್ಪಷ್ಟವಾದ ವ್ಯಾಪಾರ ಸಾಧನೆಗಳ ದಾಖಲೆಗಳನ್ನು ಹೊಂದಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೈಸೂರಿನಲ್ಲಿ ಕಾನ್ಕ್ಲೇವ್ ಆದಾಗ ಸುಮಾರು ನೂರ ಮೂವತ್ತು ಕೋಟಿ, ಮತ್ತೆ ಹುಬ್ಳಿ ಕಾನ್ಕ್ಲೇವ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಾಗ ಅರವತ್ನಾಲ್ಕು ಕೋಟಿ, ಅದಕ್ಕೂ ಮುಂಚೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೆಂಗಳೂರಿನಲ್ಲಿ ನಡೆದಾಗ ಮೂವತ್ತೈದಕ್ಕೂ ಹೆಚ್ಚು ಮೂವತ್ತೈದು ಕೋಟಿಗೂ ಹೆಚ್ಚು ಮೌಲ್ಯದ ವ್ಯಾಪಾರ ವಹಿವಾಟುಗಳು ಯಶಸ್ವಿಯಾಗಿ ನಡೆದಿವೆ. ಈ ಸಾಧನೆಗಳ ಹಿನ್- ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ಕಾನ್ಕ್ಲೇವ್ ಹೊಸ ಮೈಲಿಗಲ್ಲು ಸಾಧಿಸುವ ನಿರೀಕ್ಷೆಯಲ್ಲಿದೆ. ನಾಲ್ಕು ದಿನಗಳ ಈ ಮಹತ್ವದ ಕಾರ್ಯಕ್ರಮದಲ್ಲಿ ಉದ್ಯಮಿಗಳು, ಕೈಗಾರಿಕಾ ನಾಯಕರು, ನೀತಿ ನಿರ್- ನಿರ್ಧಾರಕರುಗಳು, ಸ್ಟಾರ್ಟ್ಅಪ್ ಮತ್ತು ಎಂಎಸ್ಎಂಇಗಳು ಹಾಗೂ ಜಾಗತಿಕ ವ್ಯಾಪಾರಿಗಳ ಪ್ರತಿನಿಧಿಗಳು ಒಂದೇ ವೇದಿಕೆಗಳಲ್ಲಿ ಸೇರಲಿದ್ದಾರೆ. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆ ಇಪ್ಪತ್ ಇನ್ನೂರ ಅರವತ್ತಕ್ಕೂ ಹೆಚ್ಚು ವ್ಯಾಪಾರ ಮಳಿಗೆಗಳು, ಸ್ಟಾಲ್ಗಳನ್ನು ಕೂಡ ನಾವು ಈ ವರ್ಷ ಮಾಡ್ತಾ ಇದ್ದೀವಿ.
ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ವೇದಿಕೆ ಹಾಗೂ ಪ್ರಮುಖ ವಕ್ತರೊಂದಿಗೆ ಉನ್ನತ ಮಟ್ಟದ ಸಮ್ಮೇಳನಗಳು ನಡೆಯಲಿವೆ. ಸ್ಟಾರ್ಟ್ಅಪ್ಗಳು, ಎಂಎಸ್ಎಂಇ, ಕೈಗಾರಿಕೆ ಮತ್ತು ವ್ಯಾಪಾರ ಕ್ಷೇತ್ರಗಳಿಗೆ ವಿಶೇಷ ಒತ್ತು ನೀಡಲಾಗಿದೆ.
ದರ್ಶನಾಪುರ ಹಾಗೂ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರು ಘನ ಉಪಸ್ಥಿತಿ ಇರಲಿದ್ದಾರೆ ಎಂದರು.
ಉದ್ಘಾಟನೆ ಹಾಗೂ ಆರಂಭಿಕ ಸಮಾರಂಭವು ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತಾರರಂದು ಸಂಜೆ ನಾಲ್ಕು ಮೂವತ್ತಕ್ಕೆ ನಡೆಯಲಿದೆ. ಇದನ್ನ ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾ ಸ್ವಾಮೀಜಿಗಳು, ಸಿದ್ಧಗಂಗಾ ಮಠ ಅವರು ಭವ್ಯವಾಗಿ ಉದ್ಘಾಟಿಸಲಿದ್ದಾರೆ. ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರಾದ ಶ್ರೀ ಎಂ ಬಿ ಪಾಟೀಲ್ ರವರು, ಈಶ್ವರ್ ಖಂಡ್ರೆ ಅವರು, ಶ್ರೀ ಶರಣಬಸಪ್ಪ ದಾರ್ಶನ್ಪುರ ಹಾಗೂ ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರ ಘನ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವು ನಡೆಯಲಿದೆ.
ಸಿಲಿಕಾನ್ ಮೊಬೈಲ್ ಸ್ಕ್ವೇರ್, ಮಲ್ಲಂದೂರು ರಸ್ತೆ, ಎನ್ಎಂಸಿ ಸರ್ಕಲ್ ಹತ್ತಿರ, chikkamagaluru. ನಿಮ್ಮ ಮನೆಯ ಗೃಹೋಪಯೋಗಿ ವಸ್ತುಗಳಾದ mixie, water purifier, T V, washing machine ಸೇರಿದಂತೆ ಎಲ್ಲಾ ಕಂಪನಿಗಳ ಮೊಬೈಲ್ಗಳು ಒಂದೇ ಸೂರಿನಡಿ ದೊರೆಯುವ ಏಕೈಕ ಅಂಗಡಿ ಸಿಲಿಕಾನ್ ಮೊಬೈಲ್ ಸ್ಕ್ವೇರ್. ಉತ್ತಮ ಗುಣಮಟ್ಟದ ಕೀಪ್ಯಾಡ್ ಮೊಬೈಲ್ನಿಂದ ಆರಂಭವಾಗಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಐಫೋನ್ಗಳವರೆಗೆ ನಮ್ಮಲ್ಲಿ ಲಭ್ಯವಿದೆ. ಐಫೋನ್, ನಥಿಂಗ್, ಒನ್ ಪ್ಲಸ್ ಮೊಬೈಲ್ಗಳ ಆಥರೈಸ್ಡ್ ಡೀಲರ್ಸ್. ಎಲ್ಲಾ ಎಲೆಕ್ಟ್ರಾನಿಕ್ ವಸ್ತುಗಳಿಗೂ ಸಾಲ ಸೌಲಭ್ಯ ನಮ್ಮಲ್ಲಿ ದೊರೆಯಲಿದೆ. ಝೀರೋ ಇನ್ವೆಸ್ಟ್ಮೆಂಟ್, ಝೀರೋ ಡೌನ್ ಪೇಮೆಂಟ್ನೊಂದಿಗೆ ಬಜಾಜ್, ಐಡಿಎಫ್ಸಿ, ಟಿವಿಎಸ್, ಎಚ್ಡಿಬಿ ಬ್ಯಾಂಕ್ಗಳಿಂದ ತತ್ಕ್ಷಣದ ಸಾಲ ಸೌಲಭ್ಯ ದೊರೆಯಲಿದೆ. ಕೇವಲ ಮೂವತ್ತು ನಿಮಿಷದಲ್ಲಿ ಡಿಸ್ಪ್ಲೇ ಹಾಕಿಕೊಡಲಾಗುವುದು. ವರ್ಷದ ಮುನ್ನೂರ ಅರವತ್ತೈದು ದಿನವೂ ಉಚಿತ ಖಚಿತ ಉಡುಗೊರೆಗಳೊಂದಿಗೆ ಖಚಿತ ಆಫರ್ ನೀಡುವ ಏಕೈಕ ಸ್ಥಳ. ಸದಾ ನಗುಮೊಗದೊಂದಿಗೆ ನಿಮ್ಮ ಸೇವೆಯಲ್ಲಿ ಸಿಲಿಕಾನ್ ಮೊಬೈಲ್ ಸ್ಕ್ವೇರ್, ಮಲ್ಲಂದೂರು ರಸ್ತೆ, ಎನ್ಎಂಸಿ ಸರ್ಕಲ್ ಹತ್ತಿರ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಒಂದು ಎರಡು ಮೂರು ಐದು ಎರಡು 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 ಎರಡು, ಏಳು ಸೊನ್ನೆ ಒಂದು ಒಂಬತ್ತು ಒಂದು ಒಂದು ಒಂಬತ್ತು ಏಳು ಎಂಟು ನಾಲ್ಕು.